ಖಂಡಿತ. ಭಗವದ್ಗೀತೆಯ 5ನೇ ಅಧ್ಯಾಯವಾದ ಕರ್ಮಸನ್ಯಾಸಯೋಗವನ್ನು ಅತ್ಯಂತ ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 5, ಕರ್ಮಸನ್ಯಾಸಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯದಲ್ಲಿ ಅರ್ಜುನನು ಕರ್ಮಸನ್ಯಾಸ, ಕರ್ಮತ್ಯಾಗ ಮತ್ತು ಕರ್ಮಯೋಗ, ಕರ್ಮವನ್ನು ಫಲದ ಆಸೆಯಿಲ್ಲದೆ ಮಾಡುವುದು, ಇವುಗಳಲ್ಲಿ ಯಾವುದು ಶ್ರೇಷ್ಠವೆಂದು ಕೃಷ್ಣನನ್ನು ಕೇಳುತ್ತಾನೆ. ಕೃಷ್ಣನು ಕರ್ಮಯೋಗವು ಶ್ರೇಷ್ಠವೆಂದು ವಿವರಿಸುತ್ತಾನೆ ಮತ್ತು ಕರ್ಮಸನ್ಯಾಸದ ನಿಜವಾದ ಅರ್ಥವನ್ನು ತಿಳಿಸುತ್ತಾನೆ. 1. ಅರ್ಜುನನ ಪ್ರಶ್ನೆ ಮತ್ತು ಕೃಷ್ಣನ ಉತ್ತರ, ಶ್ಲೋಕ 1ರಿಂದ 6. ಅರ್ಜುನನ ಪ್ರಶ್ನೆ, ಶ್ಲೋಕ 1. ಅರ್ಜುನನು ಕೃಷ್ಣನನ್ನು ಕೇಳುತ್ತಾನೆ, ಕೃಷ್ಣ, ಕರ್ಮಸನ್ಯಾಸ ಮತ್ತು ಕರ್ಮಯೋಗ ಇವೆರಡರಲ್ಲಿ ಯಾವುದು ಶ್ರೇಷ್ಠ? ದಯವಿಟ್ಟು ನನಗೆ ಸ್ಪಷ್ಟವಾಗಿ ತಿಳಿಸಿ. ಅರ್ಜುನನಿಗೆ ಕರ್ಮತ್ಯಾಗ ಮತ್ತು ಕರ್ಮಯೋಗಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಗೊಂದಲವಿದೆ. ಕೃಷ್ಣನ ಉತ್ತರ, ಶ್ಲೋಕ 2ರಿಂದ 6. ಕೃಷ್ಣನು ಉತ್ತರಿಸುತ್ತಾನೆ, ಕರ್ಮಸನ್ಯಾಸ ಮತ್ತು ಕರ್ಮಯೋಗ ಎರಡೂ ಮೋಕ್ಷಕ್ಕೆ ಕಾರಣವಾಗುತ್ತವೆ, ಆದರೆ ಅವುಗಳಲ್ಲಿ ಕರ್ಮಯೋಗವು ಶ್ರೇಷ್ಠ. ಯಾರು ದ್ವೇಷ ಮತ್ತು ಆಸೆಯಿಲ್ಲದೆ ಕರ್ಮವನ್ನು ಮಾಡುತ್ತಾರೋ ಅವರು ನಿತ್ಯ ಸಂನ್ಯಾಸಿಗಳು. ಅವರು ದ್ವಂದ್ವಗಳಿಂದ ಮುಕ್ತರಾಗುತ್ತಾರೆ. ಸಂಖ್ಯಾ ಮತ್ತು ಯೋಗಗಳು ಬೇರೆಯಲ್ಲ, ಆದರೆ ಒಂದೇ ಫಲವನ್ನು ನೀಡುತ್ತವೆ. ಯಾರು ಒಂದನ್ನು ಸರಿಯಾಗಿ ಅನುಸರಿಸುತ್ತಾರೋ ಅವರು ಎರಡರ ಫಲವನ್ನು ಪಡೆಯುತ್ತಾರೆ. ಆದರೆ ಕರ್ಮಸನ್ಯಾಸಕ್ಕಿಂತ ಕರ್ಮಯೋಗವು ಸುಲಭ. ಕೃಷ್ಣನು ಕರ್ಮಯೋಗವು ಸುಲಭ ಮತ್ತು ಹೆಚ್ಚು ಪ್ರಾಯೋಗಿಕ ಎಂದು ವಿವರಿಸುತ್ತಾನೆ. 2. ಕರ್ಮಯೋಗದ ಮಹತ್ವ, ಶ್ಲೋಕ 7ರಿಂದ 12. ಕರ್ಮಯೋಗಿಯ ಗುಣಗಳು, ಶ್ಲೋಕ 7ರಿಂದ 12. ಯಾರು ಯೋಗಯುಕ್ತರಾಗಿ ಕರ್ಮಗಳನ್ನು ಮಾಡುತ್ತಾರೋ ಅವರು ಶುದ್ಧಾತ್ಮರಾಗಿ, ಮನಸ್ಸನ್ನು ಗೆದ್ದು, ಇಂದ್ರಿಯಗಳನ್ನು ನಿಯಂತ್ರಿಸಿ, ಎಲ್ಲಾ ಜೀವಿಗಳಲ್ಲಿ ಸಮಾನತೆಯನ್ನು ಕಾಣುತ್ತಾರೆ. ಅವರು ಕರ್ಮಗಳನ್ನು ಮಾಡುತ್ತಿದ್ದರೂ ಅವುಗಳಿಂದ ಬಂಧಿತರಾಗುವುದಿಲ್ಲ. ಅವರು ಇಂದ್ರಿಯಗಳು ತಮ್ಮ ಕರ್ಮಗಳನ್ನು ಮಾಡುತ್ತಿವೆ ಎಂದು ತಿಳಿದು ತಾನು ಏನೂ ಮಾಡುತ್ತಿಲ್ಲ ಎಂದು ಭಾವಿಸುತ್ತಾರೆ. ಅವರು ಎಲ್ಲಾ ಕರ್ಮಗಳನ್ನು ದೇವರಿಗೆ ಅರ್ಪಿಸಿ, ಫಲದ ಆಸೆಯಿಲ್ಲದೆ ಕರ್ಮಗಳನ್ನು ಮಾಡುತ್ತಾರೆ. ಕಮಲದ ಎಲೆಗೆ ನೀರು ಅಂಟದಂತೆ ಪಾಪವು ಅವರಿಗೆ ಅಂಟುವುದಿಲ್ಲ.
ಅವರು ದೇಹ, ಮನಸ್ಸು ಮತ್ತು ಬುದ್ಧಿಯಿಂದ ಆಸೆಯಿಲ್ಲದೆ ಕರ್ಮಗಳನ್ನು ಮಾಡುತ್ತಾರೆ. ಅವರು ಕರ್ಮಫಲಗಳನ್ನು ತ್ಯಜಿಸಿ ಶಾಂತಿಯನ್ನು ಪಡೆಯುತ್ತಾರೆ. 3. ಜ್ಞಾನ ಮತ್ತು ಸಮತ್ವದ ಸ್ಥಿತಿ, ಶ್ಲೋಕ 13ರಿಂದ 19. ಜ್ಞಾನದ ಫಲ, ಶ್ಲೋಕ 13ರಿಂದ 19. ಯಾರು ತಮ್ಮ ದೇಹವನ್ನು ನಗರದ 9 ದ್ವಾರಗಳಿರುವಂತೆ 9 ಇಂದ್ರಿಯಗಳು ತಿಳಿದು ತಾನು ಏನೂ ಮಾಡುತ್ತಿಲ್ಲ ಮತ್ತು ಮಾಡಿಸುತ್ತಿಲ್ಲ ಎಂದು ಭಾವಿಸುತ್ತಾರೋ ಅವರು ಜ್ಞಾನವನ್ನು ಪಡೆಯುತ್ತಾರೆ. ದೇವರು ಕರ್ತೃತ್ವವನ್ನು ಅಥವಾ ಕರ್ಮಗಳನ್ನು ಸೃಷ್ಟಿಸುವುದಿಲ್ಲ, ಆದರೆ ಪ್ರಕೃತಿಯು ತನ್ನ ಗುಣಗಳಿಂದ ಕರ್ಮಗಳನ್ನು ಮಾಡುತ್ತದೆ. ಜ್ಞಾನವಿಲ್ಲದವರು ಮೋಹದಿಂದ ಕರ್ಮಗಳನ್ನು ಮಾಡುತ್ತಿದ್ದಾರೆಂದು ಭಾವಿಸುತ್ತಾರೆ. ಜ್ಞಾನವಿರುವವರು ಸಮತ್ವವನ್ನು ಹೊಂದಿದ್ದು, ವಿದ್ವಾಂಸರು ಹಸು, ಆನೆ, ನಾಯಿ ಮತ್ತು ಚಂಡಾಲರಲ್ಲಿ ಸಮಾನತೆಯನ್ನು ಕಾಣುತ್ತಾರೆ. ಅವರು ಈ ಜನ್ಮದಲ್ಲಿಯೇ ಸಂಸಾರವನ್ನು ಗೆಲ್ಲುತ್ತಾರೆ. ಅವರು ಸ್ಥಿರವಾದ ಬುದ್ಧಿಯನ್ನು ಹೊಂದಿರುತ್ತಾರೆ. 4. ಆಂತರಿಕ ಶಾಂತಿ ಮತ್ತು ಮೋಕ್ಷ, ಶ್ಲೋಕ 20ರಿಂದ 29. ಆಂತರಿಕ ಶಾಂತಿ, ಶ್ಲೋಕ 20ರಿಂದ 29. ಯಾರು ಇಂದ್ರಿಯಗಳಿಂದ ಬರುವ ಸುಖಗಳಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೋ ಅವರು ಆತ್ಮದಲ್ಲಿ ಸುಖವನ್ನು ಕಾಣುತ್ತಾರೆ. ಅವರು ಬ್ರಹ್ಮಯೋಗದಲ್ಲಿ ಸ್ಥಿರವಾಗಿ ಶಾಶ್ವತವಾದ ಸುಖವನ್ನು ಪಡೆಯುತ್ತಾರೆ. ಇಂದ್ರಿಯ ಸುಖಗಳು ದುಃಖಕ್ಕೆ ಕಾರಣವಾಗುತ್ತವೆ. ಜ್ಞಾನಿಗಳು ಅವುಗಳಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಯಾರು ದೇಹದ ನಾಶದ ಮೊದಲು ಕಾಮ ಮತ್ತು ಕ್ರೋಧಗಳನ್ನು ತಡೆಯಲು ಶಕ್ತರಾಗುತ್ತಾರೋ ಅವರು ಯೋಗಿಗಳು. ಯಾರು ಆಂತರಿಕ ಸುಖ, ಆಂತರಿಕ ಆನಂದ ಮತ್ತು ಆಂತರಿಕ ಜ್ಞಾನವನ್ನು ಹೊಂದಿದ್ದಾರೋ ಅವರು ಬ್ರಹ್ಮನಿರ್ವಾಣವನ್ನು ಪಡೆಯುತ್ತಾರೆ. ಯಾರು ಇಂದ್ರಿಯಗಳನ್ನು ನಿಯಂತ್ರಿಸಿ, ಮನಸ್ಸನ್ನು ನಿಯಂತ್ರಿಸಿ, ಜೀವನದ ಗುರಿಯನ್ನು ತಿಳಿದು ಕಾಮ ಮತ್ತು ಕ್ರೋಧಗಳಿಂದ ಮುಕ್ತರಾಗುತ್ತಾರೋ ಅವರು ಮೋಕ್ಷವನ್ನು ಪಡೆಯುತ್ತಾರೆ. 5. ಕರ್ಮಯೋಗದ ಅಂತಿಮ ಸಂದೇಶ, ಶ್ಲೋಕ 29. ಅಂತಿಮ ಸಂದೇಶ, ಶ್ಲೋಕ 29. ಯಾರು ನನ್ನನ್ನು ಎಲ್ಲಾ ಯಜ್ಞ ಮತ್ತು ತಪಸ್ಸುಗಳ ಭೋಕ್ತಾರನನ್ನಾಗಿ, ಎಲ್ಲಾ ಲೋಕಗಳ ಮಹೇಶ್ವರನನ್ನಾಗಿ ಮತ್ತು ಎಲ್ಲಾ ಜೀವಿಗಳ ಹಿತೈಷಿಯನ್ನಾಗಿ ತಿಳಿದುಕೊಳ್ಳುತ್ತಾರೋ ಅವರು ಶಾಂತಿಯನ್ನು ಪಡೆಯುತ್ತಾರೆ. ಈ ಶ್ಲೋಕವು ಕರ್ಮಯೋಗದ ಅಂತಿಮ ಸಂದೇಶವನ್ನು ನೀಡುತ್ತದೆ ಮತ್ತು ಭಗವಂತನಿಗೆ ಎಲ್ಲಾ ಕರ್ಮಗಳನ್ನು ಅರ್ಪಿಸುವುದರ ಮಹತ್ವವನ್ನು ತಿಳಿಸುತ್ತದೆ. ಮುಖ್ಯ ಅಂಶಗಳು: ಕರ್ಮಯೋಗವು ಕರ್ಮಸನ್ಯಾಸಕ್ಕಿಂತ ಶ್ರೇಷ್ಠ. ಕರ್ಮಯೋಗಿಯು ಫಲದ ಆಸೆಯಿಲ್ಲದೆ ಕರ್ಮಗಳನ್ನು ಮಾಡುತ್ತಾನೆ. ಜ್ಞಾನವು ಸಮತ್ವವನ್ನು ನೀಡುತ್ತದೆ. ಆಂತರಿಕ ಶಾಂತಿಯು ಮೋಕ್ಷಕ್ಕೆ ಕಾರಣವಾಗುತ್ತದೆ. ಭಗವಂತನಿಗೆ ಎಲ್ಲಾ ಕರ್ಮಗಳನ್ನು ಅರ್ಪಿಸುವುದು ಶಾಂತಿಯನ್ನು ನೀಡುತ್ತದೆ. ಈ ಅಧ್ಯಾಯವು ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತದೆ ಮತ್ತು ಅರ್ಜುನನ ಗೊಂದಲವನ್ನು ಪರಿಹರಿಸುತ್ತದೆ. ಇದು ಕರ್ಮವನ್ನು ಜ್ಞಾನದೊಂದಿಗೆ ಸೇರಿಸಿ ಮಾಡಿದರೆ ಅದು ಮುಕ್ತಿಗೆ ಕಾರಣವಾಗುತ್ತದೆ ಎಂದು ತಿಳಿಸುತ್ತದೆ.